ನಾನು ನಿಮ್ಮ ಶ್ರೇಯಾ. ಇದು ನನ್ನ ಜೀವನದ ಕತೆ. ನನ್ನ ಗಂಡನ ಗೆಳೆಯ ಆ ಒಂದು ರಾತ್ರಿ ನಮ್ಮ ಮನೆಗೆ ಬಂದಾಗ ನನ್ನ ಬದುಕು ಹೀಗೆ ತಿರುಗುತ್ತದೆ ಅಂತ ನಾನು ಕನಸಲ್ಲೂ ಊಹಿಸಿರಲಿಲ್ಲ. ಬನ್ನಿ, ಆ ರಾತ್ರಿ ಏನಾಯಿತು ನನ್ನ ಕಥೆಯನ್ನೇ ಕೇಳೋಣ. ಕಾರ್ತಿಕ್ ಮತ್ತು ಅರವಿಂದ್ ಕಾಲೇಜ್ ದಿನಗಳಿಗಿಂತಲೂ ಗೆಳೆಯರು. ಒಂದೇ ರೂಮ್, ಒಂದೇ ಕನಸು, ಒಂದೇ ನಗು. Karthik loud, carefree, Aravind calm, silent. ಮದುವೆ ಆದ ಮೇಲೆ ಕಾರ್ತಿಕ್ ಬದಲಾಗಿದ್ದ. ಪಾರ್ಟಿಗಳು, ಸ್ನೇಹಿತರು, ಕೆಲಸ. ಮನೆಯೊಳಗೆ ಮಾತ್ರ ಅವನು ಇರಲಿಲ್ಲ. ಶ್ರೇಯಾ ಸುಂದರ, ಸೌಮ್ಯ, ಸಂವೇದನಾಶೀಲ. ಮದುವೆ ಆದ ಹೊಸತನ ಮುಗೀತು. ಒಂಟಿತನ ಶುರುವಾಗಿತ್ತು. ಅರವಿಂದ್ ಶ್ರೇಯಾ ಮನೆಗೆ ಬಂದುದು ಒಂದು ಸಂಜೆ. ಕಾರ್ತಿಕ್ ಅರವಿಂದ್ಗೆ ಕಾಲ್ ಮಾಡಿದ. ಮಚ್ಚಾ, ನನಗೆ ಸಡನ್ ಮೀಟಿಂಗ್, ಲೇಟ್ ಆಗುತ್ತೆ. ಶ್ರೇಯಾ ಒಬ್ಬಳೇ ಇದೆ, ಸ್ವಲ್ಪ ಹೋಗಿ ನೋಡ್ಕೋ. ಅರವಿಂದ್, ಸರಿ ಕಾರ್ತಿಕ್, ಆದರೂ ನೀನು ಇಲ್ಲದಾಗ ನಾನು ಹೇಗೆ ಹೋಗಲಿ? ಕಾರ್ತಿಕ್, ಅರವಿಂದ್, ನಿನ್ನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಅಂತ ಹೇಳಿದ. ನೀನು ಸೇಫ್ ಆಗಿ ಬಾ. ಅರವಿಂದ್ ಬೈಕ್ ತೆಗೆದುಕೊಂಡು ಶ್ರೇಯಾ ಮನೆಗೆ ಹೋದ. ಶ್ರೇಯಾ ಮನೆ ಡೋರ್ ಬೆಲ್ ಒತ್ತಿದ. ಡೋರ್ ತೆರೆದಳು ಶ್ರೇಯಾ.
ಒಂದು ಕ್ಷಣ ಇಬ್ಬರೂ ಮೌನ. ಕಾರ್ತಿಕ್ ಕಳುಹಿಸಿದ ಅಂತ ಅರವಿಂದ್ ಹೇಳಿದ. ಒಳಗೆ ಬಾ. ಶ್ರೇಯಾ ನಿಧಾನವಾಗಿ ಹೇಳಿದಳು. ಮನೆ ತುಂಬ ಸೈಲೆನ್ಸ್. ಟಿವಿ ಇದ್ದರೂ ಯಾರೂ ನೋಡ್ತಿರಲಿಲ್ಲ. ಮೊದಲ ಮಾತು. ಟೀ ಕೊಟ್ಟಾಗ ಅವರ ಕೈಗಳು ತಾಕಿದವು. ಅರವಿಂದ್ ತಕ್ಷಣ ಹಿಂದೆ ಸರಿದ. ಅಷ್ಟರಲ್ಲಿ ಶ್ರೇಯಾ ನಗುತ್ತಾ ಮಾಡ್ತಾ ನಿಧಾನವಾಗಿ ಹೇಳಿದಳು, "Hello Darling Aravind." Aravind ಬೆಚ್ಚಿಬಿದ್ದ. "ಶ್ರೇಯಾ, ಪ್ಲೀಸ್." ಅವಳು ಕಣ್ಣುಗಳಲ್ಲಿ ನೋವಿನೊಂದಿಗೆ ಹೇಳಿದಳು, ಡಾರ್ಲಿಂಗ್ ಅನ್ನೋ ಪದ ನನ್ನ ಗಂಡ ಫೋನ್ಗೆ ಮಾತ್ರ ಉಪಯೋಗ ಮಾಡ್ತಾನೆ, ನನಗೆ ಅಲ್ಲ. ಮಾತುಗಳಿಂದ ಹತ್ತಿರವಾದ ಮನಸ್ಸುಗಳು. ಅವರು ಮಾತಾಡಲು ಶುರು ಮಾಡಿದರು. ಬಾಲ್ಯ, ಕನಸು, ಮೌನ, ಒಂಟಿತನ. ಶ್ರೇಯಾ ಹೇಳಿದಳು, ಒಬ್ಬ ಗಂಡ ಇದ್ದು ಹೆಂಡತಿ ಒಬ್ಬಳೇ ಆಗಿರೋದು ತುಂಬ ನೋವು ಅರವಿಂದ್. ಅರವಿಂದ್ ಕೇವಲ ಕೇಳ್ತಾ ಇದ್ದ. ಅದೇ ಅವಳಿಗೆ ಸಾಕಾಗಿತ್ತು. ಅವಳು ಅವನ ಶೋಲ್ಡರ್ ಮೇಲೆ ತಲೆ ಇಟ್ಟಳು. ನಿಷಿದ್ಧ ಆಕರ್ಷಣೆ. ಅರವಿಂದ್ ಹೃದಯ ಜೋರಾಗಿ ಒಡೆಯಿತು. ಇದು ತಪ್ಪು ಅಂತ ಗೊತ್ತಿತ್ತು. ಇದು ಆಗಬಾರದು. ಅವನು ನಿಧಾನವಾಗಿ ಹೇಳಿದ, ನನಗೂ ಗೊತ್ತು. ಶ್ರೇಯಾ ಕಣ್ಣು ತುಂಬಿ ಹೇಳಿದಳು. ಆದರೆ ಆ ಕ್ಷಣ ಇಬ್ಬರೂ ದೂರ ಹೋಗಲಿಲ್ಲ. ಕಾರ್ತಿಕ್‌ನ ನಿರ್ಲಕ್ಷ್ಯ. ರಾತ್ರಿ ಕಾರ್ತಿಕ್ ಬಂದ. Phone call, tired excuse. Shreya ಮತ್ತೆ ಮೌನ. ಅರವಿಂದ್ ಹೊರಟ. ಆ ದಿನದಿಂದ ಅವರ ನಡುವೆ ಮಾತುಗಳು ಕಡಿಮೆ. ಕಣ್ಣುಗಳು ಹೆಚ್ಚು ಮಾತಾಡ್ತಾ ಹೋದವು.
ಒಂದು ರಾತ್ರಿ ಮಳೆ, ಕರೆಂಟ್ ಹೋಗಿತ್ತು. ಕಾರ್ತಿಕ್ ಹೊರಗೆ. ಶ್ರೇಯಾ ಅರವಿಂದ್ಗೆ ಕಾಲ್ ಮಾಡಿದಳು. ಭಯ ಆಗ್ತಾ ಇದೆ ಅರವಿಂದ್. ಬಂದ. ಮೌನ. ಕ್ಯಾಂಡಲ್ ಲೈಟ್, ಮಳೆ ಸದ್ದು. ಅವರು ಹತ್ತಿರ, ಉಸಿರು ಉಸಿರಿಗೆ ತಾಕುವಷ್ಟು. ಅರವಿಂದ್ ಹಿಂದೆ ಸರಿದ. ಇದು ತಪ್ಪು. ಶ್ರೇಯಾ ಕಣ್ಣೀರು ಹಾಕಿ ಹೇಳಿದಳು. ತಪ್ಪು ಅನ್ನೋದಕ್ಕಿಂತ ನನಗೆ ಪ್ರೀತಿ ಬೇಕಿತ್ತು. ಆದರೆ ಅರವಿಂದ್ ಹೇಳಿದ, ನೋಡು ಶ್ರೇಯಾ, ನಾವು ಮಾಡುತ್ತಿರುವುದು ತಪ್ಪು. ಕಾರ್ತಿಕ್ಗೆ ಮೋಸ ಮಾಡ್ತಿದ್ದೀವಿ. ಅರ್ಥ ಮಾಡ್ಕೋ. ನನ್ನಿಂದ ದೂರ ಇರು ಅಂತ ಹೇಳಿದ. ಬೆಳಿಗ್ಗೆ ಎದ್ದ ಮೇಲೆ ಶ್ರೇಯಾ ಅರವಿಂದ್ಗೆ ಹೇಳಿದಳು, ನಾವು ದೂರ ಇರೋದೇ ಒಳ್ಳೆಯದು. ನಾವಿಬ್ಬರು. ಅರವಿಂದ್ ಮೌನವಾಗಿ ತಲೆ ಅಲ್ಲಾಡಿಸಿದ. ಅವರು ಒಟ್ಟಿಗೆ ಆಗಲಿಲ್ಲ. ಆದರೆ ಒಬ್ಬರ ಜೀವನದಲ್ಲಿ ಒಮ್ಮೆ ಬಂದ ಶುದ್ಧ ಪ್ರೀತಿ ಎಂದಿಗೂ ಮರೆಯಲಾಗುವುದಿಲ್ಲ. ಕೆಲವು ಪ್ರೀತಿಗಳು ಪಡೆಯಲು ಅಲ್ಲ, ಅನುಭವಿಸಲು.